ನಿಮ್ಮ ಮುಖಾಂತರ ಕೇವಲ 4 ಪ್ರಶ್ನೆಯನ್ನ ಕೇಳಲಿಕ್ಕೆ ಬಯಸ್ತೇನೆ. ರೇಣುಕಾಸ್ವಾಮಿಯವರೇ, ನೀವು ಹಿಂದೆ ಯಡಿಯೂರಪ್ಪನವರ ಮಾನಸ ಪುತ್ರ ನಾನು ಅಂತಂದೇಳಿ ಎಲ್ಲ ಕಡೆಗೂ ಜಂಬ ಕೊಚ್ಕೊಂಡಿದ್ದಾರೆ. ಹಾಗಂತ ಹೇಳ್ದಂಥವ್ರು ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ನೀವೇ ಹೇಳಿರೋದು, ನಾವೇನು ಹೇಳಿರೋದಲ್ಲ, ನೀವೇ ಪ್ರೆಸ್ ಮೀಟ್ ಮಾಡಿದ್ರು. ಅವ್ರ ಅಪ್ಪ ಮಕ್ಕಳ ಬಂಡವಾಳ ಬಯಲು ಮಾಡ್ತೀನಿ ನಾನು, ರಾಘವೇಂದ್ರ ಹೆಂಗ್ ಗೆದ್ದಿದ್ದಾನೆ, ದುಡ್ಡು ಎಂಡ ಎಲ್ಲ ಹಂಚಿ ಗೆದ್ದಿದ್ದಾನೆ, ಅಲ್ಲಿ ನಾನು ಶಿವಮೊಗ್ಗದಾಗ ಹೋಗಿ ಪ್ರಚಾರ ಮಾಡಿ ನಿಮ್ಮ ಅಪ್ಪ ಮಕ್ಕಳ ಇಬ್ಬರನ್ನ ಬಟ್ಟ ಬಯಲು ಮಾಡ್ತೀನಿ ನಿಮ್ಮ ಬಂಡವಾಳ ಅಂತ ನೀವೇ ಹೇಳಿದ್ರಿ. ನಮ್ಮ ಹಿರಿಯರಾಗಿರ್ತಕ್ಕಂಥ ರವೀಂದ್ರನಾಥ್ ಅವರು, ಡಾಕ್ಟರ್ ಶಿವಯೋಗಿ ಸ್ವಾಮಿ ಅವರು ಇವತ್ತು ನೀತಿ ಪಾಠ ಹೇಳ್ತಾರೆ. ನಾನು ಅವ್ರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಹಿಂದೆ ಯಡಿಯೂರಪ್ಪನವರು ರಾಜ್ಯಾಧ್ಯಕ್ಷರಾದಂಥ ಸಂದರ್ಭ ಅವತ್ತು ಬ್ರಿಗೇಡ್ ಕಟ್ಕೊಂಡು ನೀವು ಕುಣಿದ್ರಲ್ಲ, ಯಾವ ಉದ್ದೇಶಕ್ಕೆ ಬ್ರಿಗೇಡ್ ಕಟ್ಟಿದ್ರಿ? ಅವತ್ತೆಲ್ಲಿ ಹೋಗಿತ್ತು ನಿಮ್ಮದು ಪಕ್ಷನಿಷ್ಠೆ, ನಿಯತ್ತು, ನೀತಿ ಪಾಠ ಅಂತಕ್ಕಂಥದ್ದು ಒಂದು. ವಾಡಾಳ್ ಮಲ್ಲಿಕಾರ್ಜುನ್ ಅವರು, ನಾನು ಭಾಳ ಆದರ್ಶವಾದಿ, ಪಕ್ಷ ತತ್ವ ಸಿದ್ಧಾಂತದ ಬಗ್ಗೆ ಭಾಳ ಭಾಳ ಮಾತಾಡ್ತಾರೆ. ಮೊನ್ನೆ ನಮ್ಮ ಶಿವಕುಮಾರ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿತ್ತು ಪಕ್ಷ. ಪಕ್ಷ ತೀರ್ಮಾನ ಮಾಡಿತ್ತು, ಯಾರೋ ಬಲವಂತದಿಂದ ಟಿಕೆಟ್ ಕೊಡಿಸಿದ್ದಲ್ಲ ಅವ್ರಿಗೆ. ಪಕ್ಷ ತೀರ್ಮಾನ ಮಾಡಿ ರಾಜ್ಯ ಕಮಿಟಿ, ರಾಷ್ಟ್ರೀಯ ಕಮಿಟಿ ತೀರ್ಮಾನ ಮಾಡಿ ಅವ್ರಿಗೆ ಅನೌನ್ಸ್ ಮಾಡಿತ್ತು. ಅದಾದ ಮೇಲೆ ನೀನು ಯಾಕಪ್ಪ ಇಂಡಿಪೆಂಡೆಂಟ್ ನಿಂತು ಅವರನ್ನೂ ಗೆಲ್ಲಕ್ಕೆ ಬಿಡಲಿಲ್ಲ, ನೀನೂ ಗೆಲ್ಲಿಲ್ಲ. ರೇಣುಕಾಸ್ವಾಮಿ ಅವರೇ, ಮಾತೆತ್ತೀರೆ ಸಿದ್ದೇಶಣ್ಣವ್ರ ವಿರುದ್ಧ, ನಮ್ಮ ಎಲ್ಲ ನಾಯಕರ ವಿರುದ್ಧ ಮಾತಾಡ್ತಿರಲ್ಲ. ಇತ್ತೀಚೆಗೆ ಮಲ್ಲಿಕಾರ್ಜುನ್ ಅವರೇ ಹೇಳಿದರು, ಅವನು 4 ಸತಿ ನಮ್ಮ ಮನೆಗೆ ಬಂದಿದ್ದ, ಪಾರ್ಟಿ ಸೇರ್ತಾನೆ ಅಂತ, ನಿನ್ನನ್ನು ಯಾರು ಸೇರ್ಸ್ಕೊಂತಾರೆ ಹೋಗು ಅಂತ ಹೇಳಿ ಕಳಿಸಿದ್ದು ನಾನು ಅಂತ. ವಿಡಿಯೋ ನನ್ನ ಹತ್ರ ಐತಿ, ಪ್ಲೇ ಮಾಡಂದ್ರೆ ಮಾಡ್ತೀನಿ. ಅದಾದ ಮೇಲೆ ಶಾಮನೂರು ಶಿವಶಂಕರಪ್ಪನು ಮೊನ್ನೆ ಇದೇನು ನಮ್ಮ ಗಣಪತಿ ಗಲಾಟೆ ಆದಮೇಲೆ ಕಲ್ಲು ಹೊಡೆದ ಮೇಲೆ, ಅವನು ರೇಣುಕಸ್ವಾಮಿ ಯಾಕೆ ಇಲ್ಲಿ ಬಂದು ಗಲಾಟೆ ಹಚ್ಚಕ್ಕೆ ಬಂದಿದ್ದ ಅಂತ ಕೇಳಿದ್ರು. ಯಾಕೆ ಅವ್ರ ವಿರುದ್ಧ ಒಂದು ಚಕಾರ ಶಬ್ದ ಎತ್ತುತ್ತಾ ಇಲ್ಲ ನೀವು? ಅಡ್ಜಸ್ಟ್ಮೆಂಟ್ ರಾಜಕಾರಣ. ಯಡಿಯೂರಪ್ಪರ ಬಗ್ಗೆ ಸಿದ್ದೇಶಣ್ಣರು ಎಲ್ಲಿಯಾದರೂ ಸಹಿತ ಒಂದು ಚಕಾರ ಎತ್ತಿದ್ದು ನೀವು ತೋರಿಸಿ ನೋಡಿ. ರಾಜ್ಯ ಮತ್ತು ರಾಷ್ಟ್ರ ನಾಯಕರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತೀಯ, ನಿನಗೆ ಶಿಸ್ತು ಸಮಿತಿಯಿಂದ ನೋಟಿಸ್ ಕೊಟ್ಟಿದ್ದಾರೆ, ನಾವಲ್ಲ ಕೊಟ್ಟರು. ಸಿದ್ದೇಶಣ್ಣಗೆ ಎಲ್ಲಾರ ಕೊಟ್ಟಿದಾರ ನೋಟಿಸು?
ಏನು ಮನುಷ್ಯ ಇಲ್ಲ ಸರ್.
ಇವರು ಶಾಸಕರು ಹರೀಶ್ ಅವರಿಗೆ ಎಲ್ಲಾರ ಕೊಟ್ಟಿದಾರ ನೋಟಿಸು? ನಮಗೆ ಯಾರಿಗ್ಯಾರ ನೋಟಿಸ್ ಕೊಟ್ಟಿದಾರ ರಾಜ್ಯ ನಾಯಕರ ಬಗ್ಗೆ ಮಾತಾಡ್ತೀರಿ ಅಂತಂದೇಳಿ? BL Santosh ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಗ್ಗೆ ಮಾತಾಡ್ತೀನಿ.
ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಬಗ್ಗೆ ಮಾತಾಡ್ತೀವಿ, ಮೋದಿ ಬಗ್ಗೆ ಮಾತಾಡ್ತೀವಿ, ಮೋದಿ ಫೋಟೋ ಹಿಡ್ಕೊಂಡು ಹೋದ್ರೆ ಗೆಲ್ತೀವ. ನಿನಗೇನು ಪ್ರಾಮಾಣಿಕತೆ ಇದೆ? ರಾಜ್ಯ ಮತ್ತು ರಾಷ್ಟ್ರ ನಾಯಕರ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥ ನೀನು ಸಿದ್ದೇಶಣ್ಣಗೆ ನಮ್ಮ ನಾಯಕರುಗಳ ಮೇಲೆ ನೀನು ಇಲ್ಲ ಸಲ್ಲದ ಆಪಾದನೆ ಮಾಡಿ ಇವತ್ತು ನಮ್ಮ ಮೇಲೆ ಗೂಬಿ ಕೂರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದ್ದರೆ ಇವತ್ತೇನು ನೀನು ಹೇಳಿದೆಯಲ್ಲ, ಅಪ್ಪ ಮಕ್ಕಳ ಬಂಡವಾಳ ಬಯಲು ಮಾಡ್ತೀನಿ ಅಂತ, ಅದು ಇಲ್ಲ ನಾನು ಹೇಳಿಲ್ಲ ಅಂತಂದೇಳಿ ದುರ್ಗಾಂಬಿಕಾ ದೇವಸ್ಥಾನದ ಬಂದು ಗಂಟೆ ಹೊಡಿ, ನೀನು ಹೇಳಿದೀಯ ಅಂತ ನಾವು ಗಂಟೆ ಹೊಡಿ. ಇವನಿಗೆ ಯಾವ ನೈತಿಕತೆ ಐತಿ? ನಾನು ಹಿಂದೆ ಜಿಲ್ಲಾಧ್ಯಕ್ಷನಾದಾಗ ಯಡಿಯೂರಪ್ಪರು ನನಗೆ ಜಿಲ್ಲಾಧ್ಯಕ್ಷ ಅಂತ ಘೋಷಣೆ ಮಾಡಿದ್ರು. 2 ವರ್ಷ ನೀವು ಪಾರ್ಟಿ ಆಫೀಸ್ಗೆ ಬರಲಿಲ್ಲ ಸ್ವಾಮಿ. ಶಿವಯೋಗಿ ಸ್ವಾಮಿಯವರೇ, ರವೀಂದ್ರನಾಥ್ ಅವರೇ, ಅವತ್ತು ಪಾರ್ಟಿ ತತ್ವ ಸಿದ್ಧಾಂತ ಯಶ ಎಲ್ಲಿ ಹೋಗಿತ್ತು ನಿಮಗೆ? ಯಾರೋ ಆದಿ ಬೀದಿಗೆ ಹೋದಾರಲ್ಲ ನನಗೆ ಜಿಲ್ಲಾಧ್ಯಕ್ಷನ ಘೋಷಣೆ ಮಾಡಿದ್ದು, ರಾಜ್ಯಾಧ್ಯಕ್ಷ ಯಡಿಯೂರಪ್ಪನವ್ರು ಘೋಷಣೆ ಮಾಡಿದ್ದು. ನಾವು ಯಾರಾದರೂ ಸಹಿತ ನಮಗೆ ಅಧಿಕಾರ ಕೊಟ್ಟಿಲ್ಲ, ನಮ್ಮನ್ನ ಪಕ್ಷ ಕಡೆಗಣಿಸೈತಿ, ನಮಗೆ ಸ್ಥಾನಮಾನ ಕೊಟ್ಟಿಲ್ಲ ಅಂತ ಹೇಳಿ ಎಲ್ಲಾದರೂ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ರೆ ಅಥವಾ ಯಾವುದಾದ್ರೂ ಲೀಡರ್ ಬಗ್ಗೆ ಅಪಚಾರವಾಗಿ ಮಾತಾಡಿದ್ರೆ ಅದನ್ನು ಒಂದು ಪ್ರೂಣ ತೋರಿಸ್ಲ. ಇವತ್ತು ನಿಯತ್ತು ಪಾಠ ಹೇಳ್ತಾ ಇದ್ದಾರೆ ನಮಗೆ. ಆಯ್ತು ಸ್ವಾಮಿ, ಇವತ್ತು ಹೇಳ್ತಾರೆ ನಾಲ್ಕು ಗೋಡೆ ಮಧ್ಯೆ ಕುಂತು ಮಾತಾಡ್ತಕ್ಕಂಥ ವಿಚಾರನ ಬಯಲಿಗೆ ಹೋಗಿ ಮಾತಾಡ್ತಾ ಇದ್ದಾರೆ, ಬಯಲಿಗೆ ಹೋಗಿ ಮಾತಾಡ್ತಾರೆ. ಇದನ್ನು ಯಾರು ಬಯಲಿಗೂ ತಂದಾರ ನೀವು? ಲೋಕಸಭಾ ಚುನಾವಣೆ ಟಿಕೆಟ್ ಅನೌನ್ಸ್ ಆದ್ಮೇಲೂ ಸಹಿತ ಕ್ಯಾಂಡಿಡೇಟ್ ಬದಲಾಯಿಸಬೇಕು ಅಂತ ಪತ್ರಿಕಾಗೋಷ್ಠಿ ನಡೆಸ್ತಾರೆ ಯಾರು? ನಾವಾ? ನೀವು ತಾನೇ ಪತ್ರಿಕಾಗೋಷ್ಠಿ ನಡೆಸಿ ಕ್ಯಾಂಡಿಡೇಟ್ ಬದಲಾವಣೆ ಆಗೋ ತನಕ ನಮ್ಮ ಹೋರಾಟ ನಿರಂತರ ಇರ್ತತಿ ಅಂತಂದೇಳಿ ನೀವೇ ತಾನೇ ಮಾಡಿದ್ದು, ನೀವೇ ತಾನೇ ಬೈಲಲ್ಲಿ ನಿಂತ್ಕೊಂಡು ಕಲ್ಲು ಹೊಡೆದಿದ್ದು. ಈಗ ನಮ್ಮ ಮೇಲೆ ಇಲ್ಲ ಸಲ್ಲದ ಆಪಾದನೆ ಮಾಡ್ತಾ ಇದ್ದಾರೆ. ನಾವು ಇವತ್ತು ಯಾರೇ ಇರಲಿ, ವಿಜೇಂದ್ರ ಇರಲಿ, ನಳಿನ್ ಕುಮಾರ್ ಕಟೀಲ್ ಇರಲಿ, ಅದಕ್ಕಿಂತ ನಮ್ಮ ಸದಾನಂದ ಗೌಡ್ರು ಇರಲಿ, ನಮ್ಮ ಹಿಂದಿನ ಅಧ್ಯಕ್ಷರುಗಳು ಯಾರೇ ಇರಲಿ, ಯಾರ ಬಗ್ಗೆನೂ ಸಹಿತ ನಾವು ಒಂದು ಚಕಾರ ಶಬ್ದ ಎತ್ತಿಲ್ಲ. ರಾಷ್ಟ್ರೀಯ ಕಮಿಟಿ ನಮ್ಮ ರಾಜ್ಯಾಧ್ಯಕ್ಷರು ಅಂತ ಘೋಷಣೆ ಮಾಡಿದಾಗ ಅವರ ಕೈ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಸಹಿತ ನಾವೆಲ್ಲರೂ ಸಹಿತ ಏನು ಇವತ್ತು ಸದಸ್ಯತ್ವ ಅಭಿಯಾನದಲ್ಲಿ ತೊಡಗಿಸಿಕೊಂಡಿದ್ದೀವಿ. ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಏನು ಸುಳ್ಳು ಪ್ರಚಾರ ಮಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ನಾವೆಲ್ಲರೂ ಸಹಿತ ಇವತ್ತು ಸದಸ್ಯತ್ವ ಅಭಿಯಾನದಾಗ ಇದೀವಿ. ಯಾರು ಕೊಟ್ಟಿರ್ತಿದ್ದು ಕರೆನ? ರಾಜ್ಯಾಧ್ಯಕ್ಷರು ತಾನೇ ನಿಮಗೆ ಕರೆ ಕೊಟ್ಟಿರೋದು. ಇವತ್ತು ಇಲ್ಲ ಸಲ್ಲದ ನಾಟಕ ಮಾಡಿ ಅಧಿಕಾರಕ್ಕೋಸ್ಕರ ನೀವು ಯಾರ್ಯಾರ ಮನೆ ಬಾಗಿಲಿಗೆ ಹೋದ್ರಿ, ಏನ್ ಮಾಡಿದ್ರಿ, ಎಲ್ಲ ವಿಚಾರ ದಾವಣಗೆರೆ ಜಿಲ್ಲೆ ಜನತೆಗೆ ಗೊತ್ತಿದೆ.